Hello friends, welcome back to my channel. Good morning friends. ಇವಾಗ ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ನೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇವಾಗ ಪಾಪು ಹೇರ್ ಕಟ್ ಮಾಡೋಣ ಅಂತ ಕೂತಿದ್ದೀನಿ. ಪಾಪು ಹೇರ್ ಕಟ್ ಮಾಡಿದ್ರೆ ತುಂಬ ದಿನವೇ ಆಗೋಯ್ತು. ಅವಳಿಗೆ ಇವಾಗ ಏನೂ ಇಲ್ಲ, ನಾನೇ ಹೇರ್ ಕಟ್ ಮಾಡ್ತೀನಿ ಅವಳಿಗೆ. ಆ್ಯಂಡ್ ಸ್ವಲ್ಪ ದಿನ ಹಂಗೆ ಸ್ವಲ್ಪ ಉದ್ದ ಬಿಡೋಣ ಅಂತ ಹಂಗೆ ಬಿಟ್ಟಿದ್ವಿ. ಸೊ ಇವಾಗ ಹೇರ್ ಕಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೊರಗಡೆ ಎಲ್ಲ ಎಲ್ಲಾದರೂ ಕರ್ಕೊಂಡೋದ್ರೆ ಅವಳಂತೂ ಕೇಳೋದಿಲ್ಲ ಬೇರೆ ಕಡೆ ಹೇರ್ ಕಟ್ ಮಾಡಿಸ್ಕೊಳ್ಳೋಕ್ಕೆ, because ಇಲ್ಲೇ ನನ್ನ ಹತ್ರನೂ ತುಂಬ ಹಠ ಮಾಡ್ತಾಳೆ. ಸೊ ಹಾಗಾಗಿ ಸ್ವಲ್ಪ ಹೇರ್ ಕಟ್ಟೆಲ್ಲ ಮಾಡಿ ಎಲ್ಲ ಆಯಿತು. ಆ್ಯಂಡ್ ಹಾಗೆಯೇ ಇಲ್ಲಿ ಅಮ್ಮ ಇವತ್ತು ತೊಂಡೆಕಾಯಿದು ಹುಳಿ ಮೆಣಸಿನ ಕೊದಿಲು ಅಂತ ಮಾಡ್ತೀವಿ, ಅಂದರೆ ಸಾಂಬಾರು. ಸೊ ಈ ಸಾಂಬಾರಿಗೆ ಬೆಲ್ಲ ಆ ಥರ ಎಲ್ಲ ಏನೂ ಹಾಕೋದಿಲ್ಲ, ಹುರಿದ್ಬಿಟ್ಟು ಹಾಕೋದಿಲ್ಲ, ಏನು ಮಸಾಲೆ ಎಲ್ಲ ಹುರಿದು ಏನು ರುಬ್ಬೋದಿಲ್ಲ, ಜಸ್ಟ್ ಹಾಗೇ ಹಾಕಿ ಮಾಡ್ತಾರೆ. ಸೊ ಅದಕ್ಕೆಲ್ಲ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದಕ್ಕೆ ಏನೊಂದು ಸ್ಪೆಷಲ್ <laughs> ಅಂತಂದರೆ ತೊಂಡೆಕಾಯಿನ ಗುದ್ದಿ ಹಾಕ್ತಾರೆ, ಆಯಿತಾ, ಜಜ್ಜಿಬಿಟ್ಟು ಹಾಕ್ತಾರೆ, ಕಟ್ ಮಾಡೆಲ್ಲ ಹಾಕಲ್ಲ. ಚೆನ್ನಾಗಿ ಅದು ಸೈಡೆಲ್ಲ ತೆಗೆದುಬಿಟ್ಟು ಹಾಗೆ ಜಜ್ಜಿ ಹಾಕೋದು. ಸೊ ಹಾಗೆ ಇಲ್ಲಿ ತಂಗಿ ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ಎಲ್ಲನೂ ರೆಡಿ ಮಾಡಿ ಕೊಡ್ತಾ ಇದ್ದಾಳೆ. ಹಾಗೆ ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಅದ್ರ ಜೊತೆಗೆ ನೀವು ಕೂಡ ಲಾಸ್ಟ್ ವ್ಲಾಗಲ್ಲಿ ನಾನು ತೊಂಡೆಕಾಯಿ ಪಲ್ಯ ಅಂತ ಹೇಳಿದ್ದೆ ಅಲ್ವಾ, ತೊಂಡೆಕಾಯಿ ಮತ್ತು ಕಾಬೂಲ್ ಕಡಲೆ ಹಾಕಿ ಅಮ್ಮ ಪಲ್ಯ ಮಾಡಿದರು ಅಂತ. ಸೊ ಅದ್ರ ರೆಸಿಪಿ ಶೇರ್ ಮಾಡೋಣ ಅಂತ ಇಲ್ಲಿ ರೆಡಿ ಆಗಿದೆ ಆಲ್ರೆಡಿ. ನೋಡಿ, ತೊಂಡೆಕಾಯಿನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಿಂಗೆ ಬೇಕಾದರೂ ಕಟ್ ಮಾಡ್ಬೋದು, ನಿಮ್ಮ ಇಷ್ಟ. ಈ ಥರ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಎಳೆ ತೊಂಡೆಕಾಯಿ ಆಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ ನಿಮಗೆ ಅದು ಟೇಸ್ಟು. ಇಲ್ಲ ಅಂತಂದರೆ ಸ್ವಲ್ಪ ಹುಳಿ ಹುಳಿ ಈ ಥರ, ಆ್ಯಂಡ್ ಅದ್ರ ಸೀಡ್ಸ್ ಎಲ್ಲ ಒಂದು ಸ್ವಲ್ಪ ಅಷ್ಟು ಚೆನ್ನಾಗಿ ಅನಿಸಲ್ಲ, ಓಕೆನಾ. ಎಳೆದಾಗಿದ್ದರೆ ಸೂಪರಾಗಿ ಚೆನ್ನಾಗಾಗತ್ತೆ. ಸೊ ಅದನ್ನು ಈ ಥರ ಕಟ್ ಮಾಡಿಬಿಟ್ಟು ಇಲ್ಲಿ ಇವಾಗ ಬೇಯಿಸೋದಕ್ಕೆ ಇಟ್ಟಿದ್ದಾರೆ. ತೊಂಡೆಕಾಯಿಗೆ ಒಂದು ಸ್ವಲ್ಪ ನೀರು, ಆಮೇಲೆ ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಸ್ವಲ್ಪ ಒಂದು ಚೂರೇ ಚೂರು ಬೆಲ್ಲ, ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಬೇಯಕ್ಕಿಟ್ಟಿದ್ದಾರೆ. ಅದ್ರ ಜೊತೆಗೇನೆ ಮೊದಲನೇ ಅಮ್ಮ ಇಲ್ಲಿ ಕುಕ್ಕರಲ್ಲಿ ಕಾಬೂಲ್ ಕಡಲೆನ ಚೆನ್ನಾಗಿ ನೆನೆಸಿರುವಂಥ ಕಾಬೂಲ್ ಕಡಲೆನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದಾರೆ. ಇಲ್ಲಾಂತಂದರೆ ಇದು ಹಾಗೆ ಬಾಣಲಿನಲ್ಲಿ ಬೇಯಲ್ಲ ಅಂತ ಅನ್ನೋದಕ್ಕೋಸ್ಕರ ಮೊದಲೇ ಬೇಯಿಸಿಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಆ್ಯಂಡ್ ಅದರ ಕೆಳಗಡೆ ಸ್ವಲ್ಪ ತೊಗರಿಬೇಳೆ ಕೂಡ ಬೇಯಿಸಿಟ್ಟಿದ್ದಾರೆ ಸಾರು ಮಾಡೋದಕ್ಕೆ ಅಂತ. ಹಾಗಾಗಿ ಆಲ್ರೆಡಿ ಇಲ್ಲಿ ತೊಂಡೆಕಾಯಿನ ಕೂಡ ಬೇಯಕ್ಕಿಟ್ಟಿದ್ದಾರಲ್ವ, ಸೊ ಅದೊಂದು ಸ್ವಲ್ಪ ಬೆಂದ ನಂತರ ಈ ಕಡಲೆಕಾಳನ್ನು ಅದಕ್ಕೆ ಹಾಕ್ಕೊಳ್ಳೋದು. ಈ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ನೋಡಿ ಸಾರಿಗೆ ಕೂಡ ಹುರಿದಿಟ್ಟಿದ್ದಾರೆ. ಈ ಅಡುಗೆ ಭಟ್ರೆಲ್ಲ ಮಾಡ್ತಾರಲ್ವ, ಅಂದರೆ ಈ ಫಂಕ್ಷನಲ್ಲಿ ದೇವಸ್ಥಾನದಲ್ಲೆಲ್ಲ ಮಾಡ್ತಾರೆ ನೋಡಿ, ಆ ಥರ ಸಾರು, ಕೆಂಪು ಸಾರು ಮಾಡೋಕ್ಕೆ ಅಂತ ಹುರಿದಿಟ್ಟಿದ್ದಾರೆ. ಅದನ್ನು ಪೌಡರ್ ಮಾಡಿಬಿಟ್ಟು ಬೇಯಿಸಿರೋ ಬೇಳೆ ಟೊಮೆಟೊ ಜೊತೆ ಎಲ್ಲ ಸೇರಿಸ್ಬಿಟ್ರೆ ಆಯಿತು ಸಾರು ಕೂಡ. ಹಾಗೆಯೇ ತೊಂಡೆಕಾಯಿ ನೋಡಿ ಒಂದು ಎಷ್ಟು ಬೆಂದಿದೆ ಅನ್ನೋವಾಗ ಅದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಚೆನ್ನಾಗಿ ಬೇಯಿಸಬೇಕು. ಒಂದು ಮುಕ್ಕಾಲು ಬೆಂದಿದೆ ಅಂತಾಗ ಇದಕ್ಕೆ ನಾವು ಬೇಯಿಸಿರುವಂತಹ ಕಡಲೆಕಾಳನ್ನು ಹಾಕ್ಕೋಬೇಕು. ನೀರೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಆ ಕಡಲೆಕಾಳನ್ನು ಮಾತ್ರನೇ ಬಸದ್ಬಿಟ್ಟು ಹಾಕಿದ್ರೆ ಆಯಿತು. ಈ ಥರ ತೊಂಡೆಕಾಯಿ ಪಲ್ಯ ಜೊತೆಗೆ ಕಡಲೆಕಾಳು ಅಂತ ಅಲ್ಲ, ನಿಮಗೆ ಸ್ವೀಟ್ ಕಾರ್ನ್ ಆಗಿರ್ಬೋದು, ಇಲ್ಲ ಅಂತಂದರೆ ಗೋಡಂಬಿ ಹಾಕಿ ಮಾಡ್ತಾರೆ. ಸೊ ಈ ಥರ ಸುಮಾರಷ್ಟು ರೀತಿಯಲ್ಲಿ ಮಾಡ್ಬೋದು ನೀವು. ಇದು ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ ಆ್ಯಂಡ್ ಪ್ರೋಟೀನ್ ಕೂಡ ತುಂಬ ಜಾಸ್ತಿ ಇರುತ್ತೆ ಈ ಕಡಲೆಕಾಳಲ್ಲಿ. ಸೊ ತುಂಬಾ ಒಳ್ಳೆಯದು ಕೂಡ. ಆ್ಯಂಡ್ ನೋಡಿ ಪಲ್ಯ ಆಲ್ಮೋಸ್ಟ್ ರೆಡಿ ಆಗಿದೆ. ನೀರೆಲ್ಲ ಆರಿದ ನಂತರ ಪಲ್ಯ ಸಿಂಪಲಾಗಿ ತುಂಬ ಈಸಿಯಾಗಿ ಮಾಡ್ಕೊಬೋದು. ಅದ್ರ ಜೊತೆಗೆ ಇದಕ್ಕೆ ಒಗ್ಗರಣೆಗೆ ಏನಿಲ್ಲ, ನಾರ್ಮಲ್ ಸಾಸಿವೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಒಗ್ಗರಣೆ ಹಾಕಿದ್ರೆ ಆಯಿತು. ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ಇರಲಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಬೇರೆ ಬೇರೆ ಥರ ಮಾಡ್ತಾರೆ ಪಲ್ಯ, ಒಂದು ಸ್ವಲ್ಪ ರುಬ್ಬ ಹಾಕಿ ಎಲ್ಲ ಮಾಡ್ತಾರೆ. ಬಟ್ ಈ ಥರ ಸಿಂಪಲಾಗಿ ಸಖತ್ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಊಟ ಎಲ್ಲ ಮುಗಿಸಿ ಮತ್ತೆ ಸಂಜೆಯಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸಂಜೆ ಅಂದರೆ ನಾವು ಯಾವಾಗಲೂ ಅಮ್ಮ ಮನೆಗೆ ಬಂದ್ರಂತೂ ಈವ್ನಿಂಗ್ ವಾಕಿಂಗ್ ಅಂತ ಅಂದ್ಬಿಟ್ಟು ಇಲ್ಲೇ ಮೇಲ್ಗಡೆ ರೋಡೆಲ್ಲ ವಾಕಿಂಗ್ ಅಂತ ಹೋಗ್ತೀವಿ. ಸಖತ್ತಾಗಿರುತ್ತೆ. ಆ್ಯಂಡ್ ಸನ್ಸೆಟ್ ಎಲ್ಲ ನೋಡಿಕೊಂಡು ಚೆನ್ನಾಗಿ ಅನಿಸುತ್ತೆ. ಇದು ಇವಾಗಂತಲ್ಲ, ನಾವು ಮುಂಚೆ ಮದುವೆ ಆಗೋಕ್ಕಿಂತ ಮುಂಚೆ ಕೂಡ ಈ ಥರ ವೀಕ್ಲಿ ಒನ್ಸ್ ಅಂದರೂ ಹೊರಗಡೆ ಎಲ್ಲ ಹೋಗ್ತಾ ಇದ್ವಿ, ಅಂದರೆ ಹಿಂಗೆ ವಾಕಿಂಗ್ ಅಂತ. ಯೂಶ್ವಲಿ ಸಂಡೇ ಸ್ಯಾಟರ್ಡೇವರೆಗೂ ನಮಗೆ ಕಾಲೇಜ್ ಅದು ಇದು ಇರುತ್ತಲ್ವ, ಸಂಡೇ ಅಂದರೆ ಫ್ರೀ ಇರುತ್ತೆ. ಸೊ ಎಲ್ಲರ ಜೊತೆಗೆ ಹೋಗ್ತಾ ಇದ್ವಿ, ಅದೊಂಥರ ಮೆಮೊರೀಸ್ ಅದೆಲ್ಲ. ಸೊ ಹಾಗೆ ಇವತ್ತು ಕೂಡ ಹೊರಟಿದ್ದೀವಿ. ಆ್ಯಂಡ್ ಮಕ್ಕಳಿಗೆ ಅಂತ ನೀರೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ನನ್ನ ತಂಗಿ ಅದನ್ನೇ ನಗ್ತಾ ಇದ್ದಾಳೆ, ಇವ್ರು ಏನು ಇಲ್ಲಿ ಊರು ಬಿಟ್ಟು ಹೋಗ್ತಿದ್ದೀವ ನಾವು ಅಂತ.
ಇದು ಎಂತರ ಒಂದು ಎರಡು ಸರ ಆದರೆ ನಾ ಎಂತ ಒಂದು ಪಿಕ್ನಿಕ್ ಹೋಗದ.
ನೋಡಿ ನೋಡಿ. ಸೊ ಹಾಗೆ ಇಲ್ಲಿ ಹೋಗ್ತಾ ನೋಡಿ, ಪಾಪುಗೆ ಹೂ ಕಿತ್ಕೊಳ್ಬೇಕು ಅಂತ ಅಲ್ಲಿಗೆ ಹೂ ಕೀಳ್ತಾ ಇದ್ದಾಳೆ ಅವಳು. ಹಾಗೆ ಇನ್ನು ಹೋಗ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮಾತಾಡ್ಕೊಂಡು ಹೋಗೋದು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ನನಗೆ ಅದು ಅಷ್ಟು ಬೇಗ ಬೇಗ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡೋಕೆ ಆಗ್ತಾಯಿಲ್ಲ. ಬಟ್ ಏನು ಬೇಜಾರು ಮಾಡ್ಕೊಬೇಡಿ, ಆದಷ್ಟು ನಾನು ಬೇಗ ಬೇಗ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಸೊ ಈ ಥರ ಆಗತ್ತೆ, ಏನು ಮಾಡೋಕ್ಕಾಗಲ್ಲ ನಾನು. ಹಾಗಾಗಿ
ಫ್ರೆಂಡ್ಸ್ ನೋಡಿ, ಇದು ರಬ್ಬರ್ ಗಿಡ, ರಬ್ಬರ್ ಮರ. ಆ್ಯಕ್ಚುಲಿ ಇದೆಲ್ಲ ರಬ್ಬರ್ ತೋಟ. ಅಲ್ಲಿಂದ ನಮ್ಮ ಮನೆ. ಏನು ಇವ್ರು ನೋಡಿ ಇಲ್ಲಿ ಹೋಗಿ ನಿಂತ್ಕೊಂಡವ್ರಿ. ಹಾಯ್ ಮಾಡು ಮಗಳೇ. ಇಲ್ಲಿ ಇವಾಗ ಟ್ಯಾಪಿಂಗ್ ಮಾಡಿದ್ರೆ ಸ್ವಲ್ಪ ದಿನ ಆಯ್ತಂತೆ. ಸೊ ಈ ಥರ ಟ್ಯಾಪಿಂಗ್ ಮಾಡ್ತಾರೆ, ಇಲ್ಲಿಂದ ಬರುತ್ತೆ ಅದು ಮೇಣ, ರಬ್ಬರ್ ಹಾಲು.
ಎಲ್ಲ ಅಂದರೆ ಇಲ್ಲೆಲ್ಲ ರೆಗ್ಯುಲರಾಗಿ ಬರ್ತಾಯಿದ್ವಿ. ಇವಾಗ ನೋಡಿ ದಾರಿನೇ ಇಲ್ಲದೆ ಇರೋ ಥರ ಅನ್ನಿಸ್ತಾ ಇದೆ, because ನಾವು ಅಷ್ಟಾಗಿ ಬರಲ್ಲ. ಆ್ಯಂಡ್ ಅಮ್ಮಂಗೂ ಟೈಮ್ ಆಗಲ್ಲ ಬರೋದಕ್ಕೆ. ಸುಮ್ಮನೆ ಏನಕ್ಕೆ ಯಾರು ಬರ್ತಾರಲ್ವ, ಯಾರಾದರೂ ಇದ್ದರೆ ಹಿಂಗೆ ಜೊತೆಯಲ್ಲಿ ಬರೋದಕ್ಕೆ ಖುಷಿ ಆಗುತ್ತೆ. ಒಬ್ಬೊಬ್ಬರೇ ಬರೋಕ್ಕೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳ್ತಾಯಿದ್ರು ಅಮ್ಮ. ನಾನಂತೂ ಬರದೆ ತುಂಬಾ ದಿನ ಆಗೋಯ್ತು ಅಂತ. ಹಂಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ಕಲ್ಲೆಲ್ಲ ಇರುತ್ತಲ್ವ, ಅದ್ರನ್ನ ಸಂದಿಯಿಂದೆಲ್ಲ ಎಳ್ಕೊಂಡು ಹತ್ಕೊಂಡು ಹೋಗೋದು ಈ ಥರ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಹೇಳಿದ್ರಿ ಕಮೆಂಟ್ ಮಾಡಿ, ನಿಮ್ಮ ಅಮ್ಮನ ಮನೆ ವ್ಲಾಗ್ಸ್ ಹಾಕಿ ಜಾಸ್ತಿ, ನಮ್ಗೆ ತುಂಬ ಇಷ್ಟ ಆಗುತ್ತೆ ಅಲ್ಲಿನ ಪರಿಸರ, ಅದರದ್ದೆಲ್ಲ ವೀಡಿಯೋಸ್ ಮಾಡಿ ಅಂತ. ಆ್ಯಂಡ್ ಅಮ್ಮ ಮಾಡೋ ರೆಸಿಪೀಸ್ ಶೂಟ್ ಮಾಡಿ ವೀಡಿಯೋ ಶೇರ್ ಮಾಡಿ ಅಂತ. ಸೊ ಆದಷ್ಟು ಈ ಸತಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ ಅಂತ.
ಆ್ಯಂಡ್ ನೋಡಿ ಇಲ್ಲಿ ಬಂದರೆ ಅಂತೂ ನೋಡಿ ವೆಹಿಕಲ್ಸ್ ಎಲ್ಲ ಇರಲ್ಲ ನೋಡಿ ಇಲ್ಲಿ ಜಾಸ್ತಿ. ಹಂಗಾಗಿ ಮಕ್ಳಿಗಂತೂ ರೋಡಲ್ಲಿ ಹೋಗೋದಕ್ಕೆ ತುಂಬಾ ಇಷ್ಟ. ಇಲ್ಲಿ ಅಷ್ಟಾಗಿ ಯಾವುದು ವೆಹಿಕಲ್ಸ್ ಬರಲ್ಲ, ಬಂದರೆ ಇಲ್ಲೇ ಅಕ್ಕಪಕ್ಕದ ಮನೆಗಳದ್ದು ಒಂದಷ್ಟು ಬರುತ್ತೆ ಅಷ್ಟೇನೆ. ಬಟ್ ನೋಡಿ ಮಕ್ಕಳಂತೂ ಇಲ್ಲಿ ಎತ್ಕೊಳ್ಳೋಕ್ಕೆ ಬಿಡಲ್ಲ. ಪಾಪು ಎಸ್ಪೆಷಲಿ ಅವಳಂತೂ ಎತ್ಕೋಬೇಡ ಅಂತ ಹೇಳ್ತಾಳೆ, because ಅವಳಿಗೆ ಈ ಥರ ರೋಡಲ್ಲಿ ಹೋಗೋದು ತುಂಬಾ ಇಷ್ಟಪಡ್ತಾಳೆ ಅವಳು. ಹಾಗೆ ನಾನು ವೀಡಿಯೋ ಮಾಡಬಾರ್ದಂತೆ ಇವಾಗ ಹಂಗೆ ಹೇಳ್ಕೊಂಡು ಬಂದ್ಲು ಇಲ್ಲಿ. ಸೊ ಹಂಗೆ. ಆ್ಯಂಡ್ ಇಲ್ಲಿ ತುಂಬ ಚೆನ್ನಾಗಿ ಸನ್ಸೆಟ್ ಕಾಣಿಸುತ್ತೆ. ನೋಡೋಣ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲಾದರೂ ತೋರಿಸ್ತೀನಿ ಆದರೆ ಆಯಿತಾ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸನ್ಸೆಟ್. ನಾವು ಮುಂಚೆ ಎಲ್ಲ ಬರ್ತಾ ಇದ್ವಿ ಅಂತ ಹೇಳಿದ್ದೆ ಅಲ್ವಾ, ಹಾಗೆ ಇವತ್ತಂತೂ ನೋಡೋಕ್ಕಾಗಿಲ್ಲ, because ಸ್ವಲ್ಪ ಬೇಗ ಹೋದ್ವಿ. ಅಪ್ಪ ಸ್ವಲ್ಪ ಹೊರಗಡೆ ಹೋಗ್ಬೇಕು ಅಂತ ಹೇಳಿದರು. ಸೊ ನಾವೆಲ್ಲ ಹೊರಗಡೆ ಬಂದರೆ ಇಲ್ಲಿ ಬಂದಿದ್ವಿ ಅಲ್ವಾ, ಹಾಗಾಗಿ ಮತ್ತೆ ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಅಕ್ಕಿ ಕಾಣಿಸ್ತು ಅಂತ ಅಲ್ಲಿ ಹೋಗ್ತಾ ಇದ್ದಾಳೆ. ಅಲ್ಲಿ ಸಿಕ್ಕಾತ
ಹೇಳು ಬಾ, ಹೇಳು. ನೀನ್ ಇಲ್ಲಿ ಇರು, ಅದು ಬಾರ.
ಅಲ್ಲಿ ಚಿಟ್ಟೆ ಹೋಗ್ತಾ ಇದ್ದು ನೋಡು, ಚಿಟ್ಟೆ.
ಫ್ರೆಂಡ್ಸ್, ಹಾಗೆಯೇ ಈ ಕಡೆಯಿಂದ ಬರ್ತಾ ಇಲ್ಲಿ ನಮ್ಮ ಮನೆ ಹತ್ರನೇ ತೋಟದಿಂದ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಜಾಗ ಇದೆ. ಸೊ ಅಲ್ಲಿ ತೊಂಡೆಕಾಯಿ ಎಲ್ಲ ಚಪ್ರ ಹಾಕಿದ್ದಾರೆ. ಆ್ಯಂಡ್ ಪೇರಳೆ ಹಣ್ಣೆಲ್ಲ ಬಿಟ್ಟಿದ್ಯಾ ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬರ್ತಾ ಇದ್ದೀವಿ. ಹಾಗೆಯೇ ಸ್ವಲ್ಪ ತೊಂಡೆಕಾಯಿ ಚಪ್ರ ಎಲ್ಲ ಇತ್ತು ಅಲ್ವಾ, ಅಲ್ಲಿ ಏನಾದರೂ ತೊಂಡೆಕಾಯಿಗಳಿದೆಯಾ, ಇನ್ನು ಕೊಯ್ಯೋದಕ್ಕೆ ಬಾಕಿ ಇದೆಯಾ, ನೀರೆಲ್ಲ ಬಿಡೋಕ್ಕೆಲ್ಲ ಇತ್ತು ಅಂತ ಹೇಳ್ತಾ ಇದ್ರು ಅಮ್ಮ. ಹಾಗೆ ಎಲ್ಲನೂ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೀರು ಬಿಟ್ಟಾಗಿತ್ತು, ನಾವು ಬೆಳಗ್ಗೆನೇ ಬಿಡ್ತಾರೆ ಅಂತ ಹೇಳಿದ್ರು ಅಪ್ಪ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ ಎಳೇದಿದೆ, ಇನ್ನು ಚಿಕ್ಕ ಚಿಕ್ಕದಿದೆ, ಎಳೆಯದಾಗಿರೋದು. ಸೊ ಇನ್ನೊಂದೆರಡು ದಿನ ಬಿಟ್ಟ ನಂತರ ಅದು ಬಲ್ತೋಗುತ್ತೆ, ಆವಾಗ ಅದನ್ನು ಕೊಯ್ಬೇಕು. ಸೊ ಇವಾಗ ಇನ್ನೇನು ಎಳೆದೇ ಇರೋದು. ಹಾಗೆ ನೋಡ್ತಾ ಇದ್ದೀವಿ. ಆ್ಯಂಡ್ ಅದ್ರ ಬುಡಕ್ಕೆಲ್ಲ ಹಂದಿ ಎಲ್ಲ ಬಂದು ಎಲ್ಲನೆಲ್ಲ ಹಾಳು ಮಾಡಿಬಿಡುತ್ತೆ ಅಂತ ಅಂದ್ಬಿಟ್ಟು ಗೋಣಿ ಎಲ್ಲ ಹಾಕಿದ್ರು. ಇಲ್ಲ ಅಂತಂದು ನವಿಲುಗಳು ಬರುತ್ತಂತೆ, ನವಿಲು ಬಂದು ಎಲ್ಲ ಹಾಳು ಮಾಡುತ್ತೆ ಅಂತ ಹೇಳ್ತಾ ಇದ್ರು ಅಮ್ಮ. ಹಾಗೆ ಅದನ್ನು ಕೂಡ ಗೋಣಿಯಿಂದೆಲ್ಲ ಕವರ್ ಮಾಡಿದ್ರು. ಹಾಗೆಯೇ ಪೇರಳೆ ಇದೆಯಾ ಅಂತೆಲ್ಲ ನೋಡ್ತಾ ಇದ್ವಿ. ಪೇರಳೆ ಜೊತೆ ಇಲ್ಲಿ ಸುಮಾರಷ್ಟು ಹಣ್ಣಿನ ಗಿಡ ಎಲ್ಲ ಹಾಕಿದ್ರು. ಅದು ಜಮ್ನೇರಳೆ ಆಗಿರ್ಬೋದು, ಬೇರೆ ಬೇರೆ ಮಾವಿನಕಾಯಿ ಎಲ್ಲ ಹಾಕಿದ್ದಾರೆ. ಮಾವಿನಕಾಯಿ ಆಗಿಲ್ಲ, ಬಟ್ ಗಿಡ ಇದೆ ಅಷ್ಟೇ. ಜಮ್ನೇರಳೆ ನೋಡಿ ಒಂದು ಸ್ವಲ್ಪ ಒಂದು 4-5 ಇದೆ, ಪಿಂಕ್ ಪಿಂಕ್ದು. ನಮಗೆ ತುಂಬಾ ಇಷ್ಟ. ಇದೊಂಥರ ಹುಳಿ ಹುಳಿ ಸ್ವೀಟ್ ಸ್ವೀಟಾಗಿ ಒಂಥರ ಚೆನ್ನಾಗಿರುತ್ತೆ. ಇದು ನೋಡೋಕೆ ಸ್ವಲ್ಪ ವೈಟಿಶ್ ಇದೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಕೆಲವೊಂದು ಪಿಂಕ್ ಇದ್ರೂ ತುಂಬ ಹುಳಿ ಇರುತ್ತೆ, ಆ ಥರ ಎಲ್ಲ ನಮಗೆ ತುಂಬ ಇಷ್ಟ ಇದು. ಒಂದು 4-5 ಸಿಕ್ತು ಅಷ್ಟೇನೆ, ಬಟ್ ಇನ್ನು ಹೂವು ಹೋಗಬೇಕು, ಇನ್ನು ಚೆನ್ನಾಗಿ ಆಗತ್ತೆ ಗಿಡ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಒಂದು ಕಂಬಳಿ ಹುಳ ಹೆಂಗಿದೆ ಅಂತ. ಸೊ ಮುಟ್ಟಿದ್ರಂತೂ ಮುಗೀತು ಕತೆ, ಸಿಕ್ಕಾಪಟ್ಟೆ ಆಮೇಲೆ ತುರಿಸೋದು, ಅಲರ್ಜಿ ಥರ ಆಗಿಬಿಡತ್ತೆ ಕಂಬಳಿ ಹುಳ ಎಲ್ಲ ಮುಟ್ಬಿಟ್ರೆ. ಸೊ ಜಮ್ನೇರಳೆ ಒಂದು 5-6 ಸಿಕ್ಕಿತ್ತು, ಅದನ್ನೇ ಶೇರ್ ಮಾಡ್ಕೊಂಡು ತಿಂದ್ವಿ, ತುಂಬಾ ಚೆನ್ನಾಗಿತ್ತು.
ಫೈನಲಿ ತಿಂತಾ ಇದ್ದೀನಿ ಫ್ರೆಂಡ್ಸು, ಸಖತ್ತಾಗಿದೆ. ಒಂದು 4 ಸಿಕ್ತು ಆ್ಯಂಡ್ ತುಂಬ ಚೆನ್ನಾಗಿತ್ತು ಕೂಡ. ನನಗೆ ತುಂಬಾ ಇಷ್ಟ ಇದೆ ಆ್ಯಕ್ಚುಲಿ. ತುಂಬ ಜನ ಇಷ್ಟಪಡಲ್ಲ, ಶೀತ ಆಗುತ್ತೆ ಅಥವಾ ಹುಳಿ ಹುಳಿ ಇರುತ್ತೆ ಅಂತ ಹೇಳ್ತಾರೆ, ಬಟ್ ನಂಗೆ ಹುಳಿ ಇದ್ರೂ ಇಷ್ಟ ಆಗುತ್ತೆ ಇದು. ಸೊ ಇದು ನನ್ನ ಫೇವ್ರೇಟ್. ಒಂದಿಷ್ಟು ಸಿಕ್ತು ನೋಡಿ, ಒಂದು ಪಾಪಗೆ ಒಂದು ಸ್ವಲ್ಪ ಕೊಡ್ತಾಯಿದ್ದೀನಿ, ಅವ್ರಿಗೂ ಏನೋ ಒಂಥರ ಇಷ್ಟ ಆಯಿತು ಅಂತ ಅನಿಸುತ್ತೆ. ಸೊ ಬನ್ನಿ ಇದನ್ನು ತಿಂದು ಖಾಲಿ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿ.
ಕೂತ್ಕೊಂಡು ಏನು ಮಾಡ್ತಾವಳೆ ನೋಡಿ ಗೈಸ್, ಅಡಕೆ ಕಾವಲ್ ಕೂತವಳೆ.
ಮಕ್ಳನ್ನ ಟ್ಯೂಷನ್ಗೆ ನರ್ಸರಿ ಕಳ್ಸ್ಬಿಟ್ಟು ಇವ್ರಿಬ್ರು ಹಿಂಗ್ ಮಾಡ್ತಾರೆ ಗೈಸ್ ನೋಡಿ.
ಇವಳು ನರ್ಸರಿ ಟೀಚರ್ ಆಗ್ಬಿಟ್ಟವಳಂತೆ ಫ್ರೆಂಡ್ಸ್, ಯಾಕೆ ಗೊತ್ತಾ?
ಹೌದು.
ಮಕ್ಕಳಿಬ್ರು ಇಲ್ಲಿ ಆಟ ಆಡ್ತಾ ಇದ್ರು ನೋಡಿ. ಆ್ಯಂಡ್ ಅಕ್ಕ ಅಂತೂ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಹೋಗ್ಬಿಟ್ಟು ಅಂಗಳದಲ್ಲೇ ಕುರ್ಚಿ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಲು. ಆ್ಯಂಡ್ ನಾನೊಂದು ಸ್ವಲ್ಪ ಎಡಿಟ್ ಮಾಡ್ತೀನಿ ಅಂತ ಹೋಗಿದ್ದೆ. ಅಷ್ಟರಲ್ಲಿ ಬರೋಷ್ಟರಲ್ಲಿ ಹೇಳ್ತಾ ಇದ್ದಾಳೆ, ನಾನು ನರ್ಸರಿ ಟೀಚರ್ ಥರ ಆಗೋಗ್ಬಿಟ್ಟಿದ್ದೀನಿ ಅಂತ ಮಕ್ಕಳನ್ನ ನೋಡಿಕೊಂಡು. ಸೊ ಈ ಥರ ಒಬ್ಬರನ್ನೊಬ್ರು ಕಾಲು ಎಳ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.